ವೀಕ್ಷಕರೇ ನಮಸ್ಕಾರ. KDB ಅಧಿಕಾರಿಯಾದಂತಹ ಬಾಳಪ್ಪ ಹಂದಿಗುಂದ್ ಬಗ್ಗೆ ಭಾಗ 1 ಬಿಡುಗಡೆ ಮಾಡ್ತಾ ಇದ್ದೀರಿ ಕಾರ್ಯಕ್ರಮ. ಪೊಲೀಸ್ ಠಾಣೆಯಲ್ಲಿ ಗೀತಾ ಅನ್ನೋ ಒಂದು ಹೆಣ್ಣು ಮಗು ಬಾಳಪ್ಪ ಹಂದಿಗುಂದ್ ಮತ್ತು ಅವರ ತಂಡದ ಮೇಲೆ ಒಂದು ದೂರನ್ನು ಕೊಡ್ತಾರೆ. ಅದು FIR ಆಗುತ್ತೆ. ಬಾಳಪ್ಪ ಹಂದಿಗುಂದ್ A1 ಆಗ್ತಾರೆ, ಮೋಹನ್ ಕುಮಾರ್ A2 ಆಗ್ತಾರೆ, ಜೊತೆಗೆ ರಿಷಿಕಾ ಅನ್ನೋರು A3 ಆಗ್ತಾರೆ. ಈ FIR copy ಏನು ಹೇಳುತ್ತೆ ಅಂದರೆ, ನಾವು ದಲಿತರು, ದಯವಿಟ್ಟು ದಲಿತರು ಕೇಳಿಸ್ಕೊಬೇಕಿದು, ದಲಿತ ಕುಟುಂಬಗಳಿಗೆ ಯಾರ್ಯಾರು ಯಾವ್ಯಾವ ಮೂಲಗಳಿಂದ ವಂಚನೆ ಆಗ್ತಿದೆ, ಮೋಸ ಆಗ್ತಿದೆ ಅನ್ನೋದು ದಯವಿಟ್ಟು ಪ್ರತಿಯೊಬ್ಬ ದಲಿತ ಮುಖಂಡರು ದಯವಿಟ್ಟು ಇದನ್ನು ನೀವು ಕೇಳಬೇಕು. ಯಾಕೆ ಅಂತಂದರೆ ಯಾವ ಯಾವ ಇಲಾಖೆಗಳಲ್ಲಿ ದಲಿತ ಕುಟುಂಬಗಳಿಗೆ ಅನ್ಯಾಯ ಆಗ್ತಿದೆ, ಬಡವರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನೋದನ್ನ ದಯವಿಟ್ಟು ದಲಿತ ಮುಖಂಡರು ಮತ್ತು ದಲಿತ ರಾಜಕಾರಣಿಗಳು ಮತ್ತು ದಲಿತ ದೊಡ್ಡ ದೊಡ್ಡ ಲೀಡರ್ಸ್ ಅಂದ್ಕೊಂಡಿದ್ದೀರಲ್ಲ, ದಯವಿಟ್ಟು ಇದನ್ನು ನೀವು ಕೇಳಿ. ಈ ಸ್ಟೋರಿನ ನೀವು ನೋಡಲೇಬೇಕು. ಗೀತಾ ಅನ್ನೋರಿಗೆ ಪಿತ್ರಾರ್ಜಿತ ಆಸ್ತಿ ಇರುತ್ತೆ. ಆ ಆಸ್ತಿ ಸಿವಿಲ್ ಕೋರ್ಟಲ್ಲಿ ಕೇಸ್ ಇರುತ್ತೆ. ಕೇಸ್ ನಡ್ಸ್ಕೊಂಡು ಬರ್ತಾನೆ ಇರ್ತಾರೆ. ಆದರೆ ಬಾಳಪ್ಪ ಆ್ಯಂಡ್ ಟೀಮ್ ಏನು ಮಾಡ್ತಾರೆ, ಒಬ್ಬ ವ್ಯಕ್ತಿನ ಸೃಷ್ಟಿ ಮಾಡ್ತಾರೆ, ಒಬ್ಬ ನಕಲಿ ವ್ಯಕ್ತಿನ ಸೃಷ್ಟಿ ಮಾಡ್ತಾರೆ. ಬಾಳಪ್ಪ ಆ್ಯಂಡ್ ಟೀಮ್ ಸೃಷ್ಟಿ ಮಾಡಿ ಸುಮಾರು 85 ಲಕ್ಷ ದುಡ್ಡನ್ನು ಬೇರೆ ಒಬ್ಬ ವ್ಯಕ್ತಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಒಬ್ಬ ದಲಿತ ಕುಟುಂಬಕ್ಕೆ ಮೋಸ ಮಾಡಿದಂತಹ ಬಾಳಪ್ಪ ಮತ್ತು ಬಾಳಪ್ಪ ಟೀಮ್ ಇವ್ರ ಮೇಲೆ ಕೋರ್ಟಲ್ಲೂ ಕೂಡ ಕೇಸ್ ಇದೆ. ಆದರೆ ನ್ಯಾಯಾಲಯಕ್ಕೆ ಭಯ ಪಡದೆ, ಕಾನೂನು ಅನ್ನೋದೇ ಇವ್ರಿಗೆ ಭಯನೇ ಇಲ್ಲದೆ ಯಾವ ಲೆವೆಲ್ಗೆ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ, ಯಾವ ರೀತಿ ದಲಿತರಿಗೆ ವಂಚನೆ ಮತ್ತು ಮೋಸ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ ಉದಾಹರಣೆ. ಒಬ್ಬ ವ್ಯಕ್ತಿನ ಸೃಷ್ಟಿ ಮಾಡ್ತಾರೆ ಇವರ ಟೀಮು. ಸೃಷ್ಟಿ ಮಾಡಿ 85 ಲಕ್ಷವನ್ನು ಬೇರೆ ವ್ಯಕ್ತಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಆ ಜಮೀನಿಗೂ ಆ ವ್ಯಕ್ತಿಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಆದರೆ ಸಚಿವರೇ, MB Patil ಸಚಿವರೇ, ನೀವು ಯಾಕೆ ಈ ವ್ಯಕ್ತಿ ಮೇಲೆ ತನಿಖೆಗೆ ಆದೇಶ ಮಾಡ್ತಿಲ್ಲ? ನೀವು ಸಚಿವರಲ್ವಾ? ಯಾಕೆ ಈ ವ್ಯಕ್ತಿ ಮೇಲೆ ನೀವು ತನಿಖೆಗೆ ಆದೇಶ ಮಾಡ್ತಿಲ್ಲ? FIR ಆದರೂ ಕೂಡ ಈ ವ್ಯಕ್ತಿ ಮೇಲೆ ಯಾಕೆ ನೀವು ಕ್ರಮ ತಗೊಳ್ತಾ ಇಲ್ಲ?
ನಾನು ಸರ್ಕಾರ ಗಮನಕ್ಕೆ ಕೊಡ್ತೀನಿ. ಮಹಾಲಕ್ಷ್ಮಿ ಲೇಔಟ್ ACP office ಇದೆಯಲ್ಲ, ಅಲ್ಲಿ ಒಂದು ಸರ್ತಿ ಬಾಳಪ್ಪ ಹಂದಿಗುಂದನ ಇತಿಹಾಸವನ್ನು ಹುಡುಕಿ. ಅಲ್ಸೂರ್ ಗೇಟ್ ಪೊಲೀಸ್ ಸ್ಟೇಷನಲ್ಲಿ ಬಾಳಪ್ಪ ಹಂದಿಗುಂದನ ಇತಿಹಾಸವನ್ನು ಒಂದು ಸರ್ತಿ ಹುಡುಕಿ. ಇಡೀ ಇತಿಹಾಸವನ್ನೇ ಆತನ ಇತಿಹಾಸ ಕಣ್ಣು ಮುಂದೆ ಬರುತ್ತೆ. ದಾಖಲಾತಿಗಳು ಈತನಿಗೆ ಮಾಡಬೇಕಾಗಿರುವಂಥ ಯಾವ್ಯಾವ ಕ್ರಮಗಳು ತಗೊಳ್ಬೇಕೋ ಈ ACP ಆಫೀಸಲ್ಲಿ, ಪೊಲೀಸ್ ಸ್ಟೇಷನಲ್ಲಿ ಹೇಳ್ತಾ ಇದ್ದಾವೆ ದಾಖಲಾತಿಗಳು. ಅದ್ರ ಜೊತೆಗೆ ಲೋಕಾಯುಕ್ತದಲ್ಲಿ ಎಷ್ಟು ಕೇಸ್ ಪೆಂಡಿಂಗ್ ಇದಾವೆ ಗೊತ್ತಾ ಬಾಳಪ್ಪಂದು? ಇಷ್ಟೆಲ್ಲ ಹಗರಣಗಳಿದ್ರು, ಇಷ್ಟೆಲ್ಲ ದಾಖಲಾತಿಗಳಿದ್ರು, ಇದುವರೆಗೂ ಬಾಳಪ್ಪನ ಟಚ್ ಮಾಡೋಕ್ಕಾಗ್ತಿಲ್ಲ ಅಂದರೆ ಈಗ ಬಾಳಪ್ಪನಿಗೆ ಕಾನೂನು ಭಯ ಇಲ್ವೋ, ಅಥವಾ ಪೊಲೀಸವರ ಸಾಥಿಂದ ಭಯ ಇಲ್ವೋ, ಅಥವಾ ರಾಜಕಾರಣಿಗಳು ಕೊಡ್ತಾ ಇರೋಂಥ ಈತನಿಗೆ ಬೆಂಬಲ ಮತ್ತು ಸಪೋರ್ಟ್ ಕೊಡ್ತಾ ಇದ್ದಾರಲ್ಲ, ಆ ಒಂದು ಕಾರಣಕ್ಕೆ ಕಾನೂನು ಮೇಲೆ ಈತನಿಗೆ ಬಾಳಪ್ಪನಿಗೆ ಭಯ ಇಲ್ವೋ ಗೊತ್ತಿಲ್ಲ. ಬಾಳಪ್ಪನ ಇತಿಹಾಸ ಎಷ್ಟಿದೆ ಅನ್ನೋದು KDBಯಲ್ಲಿ ಇರೋರಿಗೆಲ್ಲರಿಗೂ ಗೊತ್ತು. ಈಗ ನಾವು ದಾಖಲಾತಿಗಳು ಕೂಡ ರಿಲೀಸ್ ಮಾಡ್ತಾ ಇದ್ದೀರಿ. ದಯವಿಟ್ಟು ಬಾಳಪ್ಪನ ಬಗ್ಗೆ, ಬಾಳಪ್ಪನ ಇತಿಹಾಸದ ಬಗ್ಗೆ, ಬಾಳಪ್ಪನ ಎರಡನೇ ಮುಖ ಇದೆಯಲ್ಲ, ಎರಡನೇ ಮುಖ, ಭ್ರಷ್ಟರ ಮುಖ, ಆ ಮುಖ ಬಾಳಪ್ಪನಿಗೆ ಪೂರ್ತಿ ಸುತ್ಕೊಂಡ್ಬಿಟ್ಟಿದೆ. ಆ ಮುಖವಾಡವನ್ನು ನಿಮ್ಮ ಮುಂದೆ ಬಿಚ್ಚಿಡ್ತಿದ್ದೀರ ಅಷ್ಟೇ. ಈತನ ಮೇಲೆ ಇರೋ ಕೇಸು ಒಂದ ಎರಡ, ಎಷ್ಟೇ ಕೇಸುಗಳಿದ್ರೂ ಕೂಡ ಬಾಳಪ್ಪನ್ನ ಟಚ್ ಮಾಡೋಕ್ಕಾಗ್ತಿಲ್ಲ ಅಂತಂದರೆ ಸರ್ಕಾರ ವೀಕ್ ಆಗಿದೆಯೋ ಇಲ್ಲ ಮೇಲಧಿಕಾರಿಗಳು ವೀಕ್ ಆಗಿದ್ದೀರಲ್ಲೋ ಗೊತ್ತಿಲ್ಲ. ನಮ್ಮ doctor S Selvakumar sir, please, IAS officer, ಪ್ರಧಾನ ಕಾರ್ಯದರ್ಶಿ ಸರ್, ನಿಮ್ಮ ಮೇಲೆ ನಮಗೆ ಗೌರವ ಇದೆ, ವಿಶ್ವಾಸ ಇದೆ. ದಯವಿಟ್ಟು ಬಾಳಪ್ಪನ ಇತಿಹಾಸವನ್ನು ಒಂದು ಸರ್ತಿ ನೋಡಿ, ದಾಖಲಾತಿಗಳ ಸಮೇತ ನಾವು ನಿಮ್ಮ ಮುಂದೆ ಇಡ್ತೀರಿ. ಈ ಬಾಳಪ್ಪ ಮಾಡ್ತಾ ಇರೋದು ಒಂದಲ್ಲ ಎರಡಲ್ಲ, ಈ ನೂರಾರು ಜನ ರೈತರಿಗೆ, ನೂರಾರು ಸರ್ಕಾರಿ ಜಾಗಗಳಿಗೆ ನೈಜತೆಯೇ ಇಲ್ಲದೆ ಸುಳ್ಳು ದಾಖಲಾತಿಗಳ ಮೇಲೆ ಸೃಷ್ಟಿ ಮಾಡಿ ದೊಡ್ಡ ಒಂದು ಕೋಟೆ ಕಟ್ಕೊಂಡು ರೌಡಿಗಳನ್ನು ಇಟ್ಕೊಂಡು ಬೆದರಿಸ್ತಾರೆ. ಇವ್ರ ಕಡೆನೇ ನಿನ್ನೆ ಒಂದು ಸ್ಟೋರಿ ಮಾಡಿದ್ರಿ, ಭಯಪಟ್ಟು ಅವನ್ನ ಮಟ್ಟ ಹಾಕ್ಬಿಡ್ತೀನಿ, ರೋಡಲ್ಲಿ ಹೊಡೆದಾಕ್ಸ್ಬಿಡ್ತೀನಿ ಅಂದ್ಬಿಟ್ಟು ರೌಡಿಗಳ ಕೈಯಲ್ಲಿ ಕಾಲ್ ಮಾಡಿಸ್ತಾರೆ. ಇರಲಿ, ಈ ರೌಡಿಸಮು, ಈ ಕತೆ ಕಾದಂಬರಿ ನಮ್ಮ ಹತ್ರ ಯಾವುದೂ ನಡೆಯೋದಿಲ್ಲ. ಮಾಧ್ಯಮದಲ್ಲಿ ಇದ್ದೀರಿ ಅಂತಂದಮೇಲೆ ಅವ್ರು ಯಾವನೇ ಆಗಿರಲಿ ಅವನ ಮುಖವಾಡವನ್ನು ಕಳ್ಚೋದೇ ನಮ್ಮ ಕರ್ತವ್ಯ. ಬಾಳಪ್ಪನ ವಿಚಾರ ಮತ್ತು ದಾಖಲಾತಿಗಳು ಸಂಪೂರ್ಣವಾಗಿ ನಿಮ್ಮ ಮುಂದೆ.